ಅನಕ್ಷರಸ್ಥರು ತಮ್ಮ ಜವಾಬ್ದಾರಿ ಕಳೆದುಕೊಳ್ಳಲು ಹಾಗೂ ಬಡತನ ಕಾರಣಗಳಿಂದ ಅಪ್ರಾಪ್ತ ಹೆಣ್ಣು ಮಕ್ಕಳ ಮದುವೆ ಮಾಡುವುದರಿಂದ ಹೆಣ್ಣು ಮಕ್ಕಳು ಹಲವಾರು ರೀತಿ ತೊಂದರೆಗೊಳಗಾಗುತ್ತಿದ್ದಾರೆ. ಆದ್ದರಿಂದ ಎಲ್ಲರಿಗೂ ಕಾನೂನಿನ ಬಗ್ಗೆ ಹೆಚ್ಚಿನ ಅರಿವು ಮೂಡಿಸಲಾಗುತ್ತಿದೆ. ಕಾನೂನು ಸಂವಿಧಾನ ಅಡಿಯಲ್ಲೇ ದೇಶದ ಎಲ್ಲ ಜನರು ಬರುವುದರಿಂದ ಎಲ್ಲರೂ ಇದರ ಬಗ್ಗೆ ಹೆಚ್ಚಿನ ಅರಿವು ಹೊಂದಬೇಕು ಎಂದು ಡಿವೈಎಸ್ಪಿ ಬಿಟಿ ರಾಜಣ್ಣ ಹೇಳಿದ್ದಾರೆ. ಚಳ್ಳಕೆರೆ ತಾಲೂಕಿನ ರೆಡ್ಡಿಹಳ್ಳಿ ಗ್ರಾಮದ ಗೊಲ್ಲರಹಟ್ಟಿಯಲ್ಲಿ ಸಮಾಜ ಕಲ್ಯಾಣ, ಪೊಲೀಸ್ ಇಲಾಖೆ, ಶಿಕ್ಷಣ ಇಲಾಖೆ, ಗ್ರಾಮ ಪಂಚಾಯಿತಿ ಹಾಗೂ ವಿವಿಧ ಇಲಾಖೆ ಸಂಯುಕ್ತಾಶ್ರಯದಲ್ಲಿ ಆಯೋಜಿಸಿದ್ದ ಬಾಲ್ಯ ವಿವಾಹ ನಿಷೇಧ ಕಾಯ್ದೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದರು.
ಕಾನೂನು ಪ್ರಕಾರ ಅದು ತಪ್ಪೇ ಆಗಿರೋದು. ಹುಡುಗ ಅವನು ಎಂತಾನೇ ಆಗಿರ್ಲಿ, ಆದ್ರೂ ಅವ್ನು ಜೈಲಿಗೆ ಹೋಗ್ತಾನೆ.
ಕಾರ್ಯಕ್ರಮದಲ್ಲಿ ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿ ದೇವ್ಲಾ ನಾಯಕ್, ಬಿಇಒ ಕೆಎಸ್ ಸುರೇಶ್, ಜಿಲ್ಲಾ ಮಕ್ಕಳ ರಕ್ಷಣಾಧಿಕಾರಿ ರೇಖಾ, ಸಿಡಿಪಿಒ ರಾಜನಾಯ್ಕ ಮಾತನಾಡಿದರು.
ಸರಿ, ಬಾಲ್ಯ ವಿವಾಹ ಮಾಡಿದ್ವಿ, ಯಾರಿಗೂ ಗೊತ್ತಿಲ್ಲ, ಯಾರ ಅಧಿಕಾರಿಗಳು ಕೂಡ ಮನೆ ಹತ್ರ ಬಂದಿಲ್ಲ, ಯಾರು ನಮ್ಮನ್ನು ವಿಚಾರಿಸಲ್ಲ, ಹೆಂಗೋ ಬಿಡಪ್ಪ ಬಚಾವಾದ್ವಿ, ಇಲ್ಲಿಂದ ಬೇರೆ ಹಳ್ಳಿಗಳಿಗೆ ಹೋಗಿ ಅಥವಾ ಬೇರೆ ಸಿಟಿಗಳಲ್ಲಿ ಹೋಗಿ ಜೀವನ ಮಾಡೋಣ ಅಂತ ಅನ್ಕೊಂಡು ಅವ್ರೇನೋ ಹೋಗ್ಬೋದು ಹೊರಗಡೆ.
ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಕೆ ಭವಾನಿ, ಸದಸ್ಯರಾದ ಶಿವಣ್ಣ, ನಾಗರಾಜ್, ಲೀಲಾವತಿ, ಮಹಲಿಂಗಪ್ಪ, ಗ್ರಾಮ ಪಂಚಾಯಿತಿ ಪಿಡಿಒ ಎನ್ಆರ್ ತಿಪ್ಪೇಸ್ವಾಮಿ, ವೈದ್ಯಾಧಿಕಾರಿ ಬಿಂದುಶ್ರೀ, ಗೀತಾ, ಜಿಲ್ಲಾ ಜೆಂಡರ್ ಸ್ಪೆಷಲಿಸ್ಟ್ ಶಿಕ್ಷಕ ಚಿತ್ತಯ್ಯ, ಅಂಗನವಾಡಿ ಆಶಾ ಕಾರ್ಯಕರ್ತೆಯರು ಹಾಗೂ ಗ್ರಾಮಸ್ಥರು ಉಪಸ್ಥಿತರಿದ್ದರು.
ಆದ್ರೆ ಆ ರೀತಿ ಅನ್ಕೊಂಡು ಹೋಗ್ತಾರೆ. ಆದ್ರೆ ಸಿಕ್ಕಾಕೊಳ್ಳೋದೆಲ್ಲಿ? ಹಾಸ್ಪಿಟ್ಲಲ್ಲಿ.
ಗೊತ್ತಿದೆ ಅಲ್ವಾ? ಆ ಘಟನೆಯನ್ನ ನಾವು ಸೈಡಿಗಿಡೋಣ. ಒಂದು ತಾಯಿಯಾಗಿ ತಾಯಿಯ ಜವಾಬ್ದಾರಿ ಏನು ಅಂತ ಅನ್ಸ್ಬಿಡತ್ತೆ ಒಂದು. ಅದಕ್ಕಿಂತ ಮುಂಚಿತವಾಗಿ ಬಾಲ್ಯ ವಿವಾಹ ಅಂದ್ರೆ ಏನು, ಯಾಕೆ ಮಾಡಬಾರ್ದು, ಮಾಡಿದ್ರೆ ಏನ್ ಕಾನೂನುಗಳಿದೆ ಅಂತ ಹೇಳಲಿಕ್ಕೆ ನಮ್ಮ ಸಾಹೇಬರು ಕೂಡ ಬಂದಿದ್ದಾರೆ, ಅದ್ರ ಬಗ್ಗೆ ಹೇಳ್ತಾರೆ. ಅದನ್ನ ಜಸ್ಟ್ ಬ್ರೀಫ್ ಮಾಡ್ತೀನಿ. ಬಾಲ್ಯ ವಿವಾಹ ಮೇನ್ ಆಗಿ ಅಂದ್ರೆ 18 ವರ್ಷ ಸಂಪೂರ್ಣವಾಗಿ ಹೆಣ್ಣು ಮಗಳಿಗೆ ಸಂಪೂರ್ಣ ಕಂಪ್ಲೀಟ್ ಆಗಿರ್ಬೇಕು, ತುಂಬಿರ್ಬೇಕು. ನಾಳೆ 18 ಆಗತ್ತೆ ಮೇಡಮ್, ಮುಂದಿನ ವಾರಕ್ಕೆ ಅವಳಿಗೆ 18 ಆಗತ್ತೆ, ಅಥವಾ ಇನ್ನೊಂದು ವಾರಕ್ಕೆ ಬಿಟ್ರೆ ಅವಳಿಗೆ 18 ಆಗತ್ತೆ ಅಂದ್ರೆ ಅದು ತಪ್ಪಾಗತ್ತೆ. ಮತ್ತೆ ಗಂಡು ಮಕ್ಕಳಿಗೆ 21 ವರ್ಷ ಸಂಪೂರ್ಣವಾಗಿ.
ಅದನ್ನ ಫಸ್ಟ್ ಸರ್ಕಲ್ ಅಂತಾರೆ. ಅದ ನಂತರ ಬಿಟ್ರೆ ನಿನ್ನ ಒಡ ಹುಟ್ಟಿದವರು ತಂದೆ ಬರ್ತಾನೆ, ಅದರ ಆಚೆಗೆ ನಿನ್ನ ಬಂಧು ಬಳಗ ಬರ್ತಾರೆ, ಅದರ ಆಚೆಗೆ ಪರಿಚಯಸ್ಥರು ಬರ್ತಾರೆ. ಈ ಮೊದಲ ಸರ್ಕಲ್ ಇದೆಯಲ್ಲ, ಇದಕ್ಕೆ ಯಾರನ್ನು ಬಿಟ್ಕೋಬೇಡಿ, ಯಾರಿಗೂ ಅಧಿಕಾರ ಇಲ್ಲ. ನಿಮ್ಮ ಬುದ್ಧಿಯನ್ನ ಬೇರೆಯವರ ಕೈಲಿ ಕೊಡಬೇಡಿ. ಏನೆಲ್ಲ ಹೇಳ್ಕೊಟ್ಟಿದ್ದು ಆ ಹುಡುಗಿ ಅದೇ ಮಾಡಿದ್ಯ, ಅದು ಹಾಗೇನೆ ಮಾಡಿದ್ಯಾ ಹುಡುಗಿ, ಹೌದಲ್ವಾ? ಮೊದಲನೇ ಸರ್ಕಲ್ಗೆ ಬೇರೆಯವ್ರು ಯಾಕೆ ಪ್ರವೇಶ ಮಾಡ್ಬೇಕು? ನಾವು ಮಕ್ಕಳಿಗೆ ಹೇಳ್ಕೊಡ್ಬೇಕದ, ಹೆಣ್ಣು ಮಕ್ಕಳಿಗೆ ಹೇಳ್ಕೊಡ್ಬೇಕು. ಬಾವ ಬಂದ ಬಾವ ಅಂತ ಓ ತಪ್ಕೊಂಡ್ಬಿಡೋದಲ್ಲ, ಮುಟ್ಟಬಾರ ಜಾಗದಲ್ಲಿ ಮುಟ್ಟುವಾಗಿಲ್ಲ. ಅದು ಕಾನೂನಲ್ಲಿ ವಿವರವಾಗಿ ಹೇಳಿದ್ದಾರೆ.
ನಿಮ್ಗೆ ಗೊತ್ತು, ನಾವು ಹಳ್ಳೀಲಿ ನಾವು ಬೆಳೆದಿರ್ತೀವಿ. ಹಳ್ಳಿ ಪರಿಸ್ಥಿತಿ ಈಗೇನಾಗಿದೆ ಅಂತ ಎಲ್ರಿಗೂ ಗೊತ್ತಿದೆ. ಹಿಂದೊಂದು ಕಾಲದಲ್ಲಿ ಒಬ್ಬ.
ಇಲಾಖೆಯ ಅಧಿಕಾರಿಗಳು ಹಾಗೂ ಎಲ್ಲ ಪಂಚಾಯಿತಿಯ ಸಹೋದ್ಯೋಗಿಗಳೇ, ನಮ್ಮ ಇಲಾಖೆಯ ಸನ್ಮಿತ್ರರೇ ಮತ್ತು ಈ ಗ್ರಾಮದಲ್ಲಿ, ಈ ಭಾಗದಲ್ಲಿ ನಮ್ಮ ತಾಲೂಕಿನ ಮುಖಂಡರಾಗಿರ್ತಕ್ಕಂಥ ರೆಡ್ಡಿಹಳ್ಳಿ ಶಿವಣ್ಣ ಸರ್ ಅವರೇ ಮತ್ತು ಎಲ್ಲ ಮುಖಂಡರೇ, ನಮ್ಮ ಮಕ್ಕಳೇ, ನಿಜವಾಗಿಯೂ ಶಿಕ್ಷಣದ ಬಗ್ಗೆ ಈಗಾಗಲೇ PDO ಸಾಹೇಬರು, ನಮ್ಮ CDPO ಸಾಹೇಬರು, ಹಾಗೆ ನಮ್ಮ DYSP ಸಾಹೇಬರು ಎಲ್ಲರೂ ಹೇಳಿದ್ದಾರೆ, ತಮಗೆಲ್ಲ ಗೊತ್ತಿದೆ. ಅದರಿಂದ ನಾವು ಶಾಲಾ ಶಿಕ್ಷಣ ಇಲಾಖೆ ವತಿಯಿಂದ ಎಲ್ಲ ಮಕ್ಕಳಿಗೆ ವಿದ್ಯಾಭ್ಯಾಸವನ್ನು ಕೊಡೋದಕ್ಕೆ ಎಲ್ಲ ರೀತಿಯ
ಬೇಡ್ರಿ, ಮಕ್ಳು ಮದುವೆ ಆಗ್ಬೇಡ್ರಿ ಅಂತ ಓಡೋಗ್ಬೇಡ್ರಿ, ಪ್ರೀತಿ ಮಾಡ್ಬೇಡ್ರಿ ಅಂತೆಲ್ಲ ಹೇಳ್ಬೇಕು, ಅರಿವು ಮೂಡಿಸ್ಬೇಕು. ಗ್ರಾಮಸ್ಥರಿಗೂ ಒಂದು ಸ್ವಲ್ಪ ಕೇರ್ ತಗೊಂಡು ಎಲ್ಲ ಈ ಪೊಲೀಸ್ನವ್ರಿಗೂ ಯಾರಿಗಾನ ಫೋನ್ ಮಾಡಿ ತಿಳಿಸ್ಬೇಕು, ಈ ಥರ ಮಾಡಬಾರ್ದು ಅಂತ. ಇದು ಇವೆರಡು ಮಾತಾಡೋಕೆ ಅವಕಾಶ ಕೊಟ್ಟ ನನಗೆ ನಮಸ್ಕಾರಗಳು.